ಎಸ್, ಇನ್ನು ರಾಜ್ಯದಲ್ಲಿ ಸರ್ಕಾರ ಬದಲಾವಣೆ ಆಗಲಿದೆಯಾ? 2026ಕ್ಕೆ ಸರ್ಕಾರ ಬದಲಾವಣೆ ಆಗಲಿದೆಯಾ? ಸರ್ಕಾರ ಬದಲಾವಣೆ ಆದರೆ ಗುರುಮಿಟ್ಕಲ್ ಕ್ಷೇತ್ರಕ್ಕೆ ಒಳ್ಳೆಯದು ಆಗಲಿದೆಯಾ? ಗುರುಮಿಟ್ಕಲ್ನ ಶಾಸಕ ಶರಣಗೌಡ ಕಂದಕೂರ್ ಒಂದು ಸ್ಫೋಟಕ ಹೇಳಿಕೆ ಮಾತನ್ನ ಹೇಳಿದ್ದಾರೆ. ಗುರುಮಿಟ್ಕಲ್ ಪಟ್ಟಣದಲ್ಲಿ ಶಾಸಕ ಕಂದಕೂರ್ ಸ್ಫೋಟಕ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಗುರುಮಿಟ್ಕಲ್ ಪಟ್ಟಣದಲ್ಲಿ ಹಮ್ಮಿಕೊಂಡಂತ ಅಭಿವೃದ್ಧಿ ಕಾಮಗಾರಿಗಳ ಉದ್ಘಾಟನಾ ಸಮಾರಂಭದಲ್ಲಿ ಶಾಸಕ ಕಂದಕೂರ್ ಭಾಷಣದಲ್ಲಿ ಹೇಳಿದ್ದಾರೆ. ಸರ್ಕಾರ ಬದಲಾವಣೆ ಆಗಬಾರ್ದು ಅಂತ ಹೇಳಿದ್ದಾರೆ ಕಂದಕೂರು. ಒಂದು ವೇಳೆ ಸರ್ಕಾರ ಬದಲಾವಣೆ ಆದರೆ 224 ಕ್ಷೇತ್ರಗಳಲ್ಲಿ ಏನಾಗುತ್ತದೋ ಗೊತ್ತಿಲ್ಲ, ಗುರುಮಿಟ್ಕಲ್ಗೆ ಒಳ್ಳೆಯದು ಆಗುತ್ತೆ ಅಂತ ಶಾಸಕ ಕಂದಕೂರ್ ಹೇಳಿದ್ದಾರೆ. ಸರ್ಕಾರ ಡಿಸೆಂಬರ್ ಜನವರಿಗೆ ಮುಗೀತು ಅಂತಾರೆ, ಅದು ನನಗೆ ಗೊತ್ತಿಲ್ಲ. 2026ಕ್ಕೆ ಏನಾಗುತ್ತೋ ಏನೋ ಆಗುತ್ತೆ ಅಂತಾರೆ, ನನಗೆ ವಿಶ್ವಾಸ ಇಲ್ಲ. ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿ ಇರಬೇಕು. ಈ ಸರ್ಕಾರ ಇನ್ನುಳಿದ 2 ವರ್ಷ ಅಧಿಕಾರ ಮುಗಿಸ್ಬೇಕು. ಮುಂದಿನ ಚುನಾವಣೆಯಲ್ಲಿ ಮೈತ್ರಿ ಸರ್ಕಾರ ಅಧಿಕಾರಕ್ಕೆ ಬರಬೇಕೆನ್ನುವುದು ನನ್ನ ವಿಚಾರ. ರಾಜಕೀಯ ಸ್ಥಿತಿಯಂತರ ಬಗ್ಗೆ ನಮ್ಮ ನಾಯಕರು ಹೇಳಿದ್ದಾರೆ. ರಾಜ್ಯದಲ್ಲಿ CM DCM ಮಂತ್ರಿಗಳ ಸಂಘರ್ಷ ನಡೆದಿದೆ. ನವೆಂಬರ್ 1 ಚೇಂಜ್ ಆಗುತ್ತದೋ ಇಲ್ವೋ, ನಂಬರ್ 1 ಚೇಂಜ್ ಆಗುತ್ತೋ ಇಲ್ವೋ, ಆದರೆ ನಂಬರ್ 2 ಚೇಂಜ್ ಆಗುತ್ತೋ ಗೊತ್ತಿಲ್ಲ ಅಂತ ಶಾಸಕ ಶರಣಗೌಡ ಕಂದಕೂರ್ ಹೇಳಿರುವಂಥದ್ದು. ಹಾಗಿದ್ರೆ ಶಾಸಕ ಶರಣಗೌಡ ಕಂದಕೂರ್ ಏನು ಹೇಳಿದ್ರು, ಬನ್ನಿ ಕ್ವಿಕ್ ಆಗಿ ನೋಡ್ಕೊಂಡು ಬರೋಣ.
ಆದ್ರೆ ಒಂದು ಸರ್ಕಾರ 2025 ಜನವರಿ ಮುಗೀತ್, ಡಿಸೆಂಬರ್ ಮುಗೀತ್ ಅಂತಾರ, ಗೊತ್ತಿಲ್ಲ. 2026ಕ್ಕೆ ಏನೋ ಆಗ್ತದಂತ ಅಂತಾರ. ನನ್ಗೇನು ವಿಶ್ವಾಸ ಇಲ್ಲ, ಆಗ್ಬಾರ್ದು, ಇರ್ಬೇಕು ಈ ಸರ್ಕಾರ. ನನ್ನ ಅಭಿಪ್ರಾಯಕ್ಕೆ ಸಂಪೂರ್ಣವಾಗಿ 2.5 ವರ್ಷ ಅವರು ಆಡಳಿತನ ಮುಗಿಸಿದ ಮೇಲೆ ನಾವು BJP JDSದವರು ಒಂದು ದೊಡ್ಡ ಪ್ರಮಾಣದಲ್ಲಿ ಮ್ಯಾಂಡೇಟ್ ಆಗಿ ಬರ್ಬೇಕೆಂಬ ನನ್ನ ವೈಯಕ್ತಿಕ ವಿಚಾರ ಇದೆ. ಆದರೆ ಮತ್ತಿನ್ನೇನೋ ರಾಜಕೀಯದ್ದು ಸ್ಥಿತ್ಯಂತರ ಬಗ್ಗೆ ನಮ್ಮ ನಾಯಕರು ಹೇಳಿರ್ತಕ್ಕಂಥದ್ದಿದೆ. ಮೊನ್ನೆ 25 ವರ್ಷದ್ದು ನಮ್ಮ ಪಕ್ಷದ್ದು ಕಾರ್ಯಕ್ರಮದಲ್ಲಿದೆ. ಮತ್ತು ಈ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಮಂತ್ರಿಗಳು ಸಂಘರ್ಷ ಬೇರೆ ನಡೆದದ. ಏನ್ ನಂಬರ್ 1 ಚೇಂಜ್ ಆಗ್ತದೋ, ನಂಬರ್ 2 ಚೇಂಜ್ ಆಗ್ತದೋ, ಗೌರ್ಮೆಂಟೇ ಚೇಂಜ್ ಆಗ್ತದೋ ಗೊತ್ತಿಲ್ಲ. ಆದ್ರೆ ಏನೇ ಆದರೂ ಸಹ ಆ ಥರದ್ದು ಏನಾದರೂ ಸರ್ಕಾರಗಳ ಬದಲಾವಣೆ ಆದ್ರೆ ಆಗ್ಬಾರ್ದಂತ ನಾನು ಅಂತೀನಿ. ಒಂದು ವೇಳೆ ಏನಾದ್ರೆ 224 ಕ್ಷೇತ್ರದಾಗ ಎಲ್ಲಿ ಯಾವ ಕಾನ್ಸ್ಟಿಟ್ಯೂನ್ಸಿ ಒಳ್ಳೇದಾಗ್ತದೆ ಇಲ್ಲ ಗೊತ್ತಿಲ್ಲ, ಗುರುಮಿಟ್ಕಲ್ಗೆ ಮಾತ್ರ ಒಳ್ಳೇದಾಗ್ತದೆ. ಇದೊಂದು ಏನಪ್ಪ ಅಂದ್ರೆ.